ಆತ್ಮೀಯರೇ ನಮಸ್ಕಾರ. ಚಕ್ರಗಳಿಗೆ ಎನರ್ಜಿಯನ್ನು ಹೇಗೆ ತುಂಬಿಕೊಳ್ಳಬೇಕು ಗುರುಜಿ? ಚಕ್ರಗಳಿಗೆ ಪಾರಸ್ ಪಾಸಿಟಿವ್ ಎನರ್ಜಿನ ಹೇಗೆ ತುಂಬ್ಕೋಬೇಕು? ಚಕ್ರಗಳಿಗೆ ಧ್ಯಾನದಿಂದ ಹೇಗೆ ಪಡ್ಕೋಬೇಕು? ಚಕ್ರ ಧ್ಯಾನ ಹೇಗೆ ಮಾಡಬೇಕು? ಹಿಂದಿನ ಎಪಿಸೋಡಲ್ಲಿ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಎನರ್ಜೈಸಿಂಗ್ ಹೇಗೆ ಮಾಡ್ಕೋಬೇಕು, ಪರಮಾತ್ಮನ ಶಕ್ತಿಯನ್ನು ನಮ್ಮ ಒಳಗಡೆ ಹೇಗೆ ಆವಾಹನೆ ಮಾಡ್ಕೋಬೋದು, ನಿಮ್ಮನ್ನು ನೀವೇ ಎನರ್ಜೈಸ್ ಮಾಡ್ಕೋಬೋದು. ಆದರೆ ನೀವು ಕಾರ್ಯಾಗಾರದಲ್ಲಿ ಚಕ್ರ ಹೀಲಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ನಂತರ ನಿಮ್ಮನ್ನು ನೀವು ಎನರ್ಜೈಸ್ ಮಾಡ್ಕೋಬೋದು. ನಿಮ್ಮ ಚಕ್ರಗಳಲ್ಲಿ ಪಾಸಿಟಿವ್ ಎನರ್ಜಿ ಎಡಗೈಯಿಂದ ಈ ಥರ ತೊಗೋಬೋದು. ಎಡಗೈ ಎತ್ತಿ ಹಿಂಗೆ ಕೈನ ಹಿಂಗೆ ಇಟ್ಕೊಂಡ್ರೆ ಈ ಬೆರಳುಗಳ ಮೂಲಕ ವಿಶ್ವಶಕ್ತಿ ಮತ್ತು ಈ ಭಾಗ ಮಧ್ಯಭಾಗದಲ್ಲಿ ಚಕ್ರಗಳಿದೆ, ಇಲ್ಲೆಲ್ಲ ಚಕ್ರಗಳಿರುತ್ತೆ. ಇಡೀ ದೇಹದಲ್ಲಿ ಎಂಬತ್ನಾಲ್ಕು ಸಾವಿರ ಚಕ್ರಗಳ ಪವರ್ ಇರುತ್ತೆ. ಆದರೆ ಮೇಜರ್ ಚಕ್ರಗಳು ಏಳು ಇರುತ್ತೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ. ಇನ್ನು ಕೆಲವರಿಗೆ ಋಷಿಮುನಿಗಳಿಗೆ ಬಹಳ ಮೇಜರ್ ಚಕ್ರಗಳು ನೂರ ಹದಿನಾಲ್ಕರವರೆಗೂ ಇರುತ್ತೆ. ಅವರೆಲ್ಲ ಅದ್ಭುತವಾದ ಸಾಧನೆ ಮಾಡಿರ್ತಾರೆ ಸಪ್ತ ಋಷಿಗಳ ರೂಪದಲ್ಲಿ. ಆ ಶಕ್ತಿಯನ್ನು ಪ್ರತಿಯೊಬ್ಬ ಮಾನವರು ಸಹ ಅನುಭವಿಸ್ಬೋದು. ಹಂತ ಹಂತವಾಗಿ ನೀವು ಸಾಧನೆ ಮಾಡ್ತಾ ಹೋದರೆ ಗೊತ್ತಾಗುತ್ತೆ. ಚಕ್ರಗಳಿಗೆ ಎನರ್ಜೈಸಿಂಗ್ ನಾವು ಮಾಡ್ಕೋಬೇಕು. ನಾವು ಗುರುಜಿ ಆಗಿರೋ ನಾವೇನು ಮಾಡ್ತೀವಿ, ನಿಮಗೆ ಚಕ್ರಗಳಿಗೆ ಸೊಂಟದ ಭಾಗದಿಂದ ಪಾದದಿಂದ ಎನರ್ಜಿ ಪಾಸ್ ಮಾಡ್ತಾ ಹೋಗ್ತೀವಿ. ಇವರಿಗೆ ಸಮಸ್ಯೆಗಳೆಲ್ಲ ದೂರವಾಗಿದೆ, ಈಗ ಪರಮಾತ್ಮನ ಶಕ್ತಿ ಅವರಲ್ಲಿ ತುಂಬಿಕೊಳ್ಳಲಿ ಅಂತ ಎನರ್ಜೈಸ್ ಮಾಡ್ತೀವಿ. ಅವರು ಬಯಸಿದಂಥ ಕಾರ್ಯಗಳು ನೆರವೇರಲಿ ಅಂತ ಈ ಥರ ಕ್ಲಾಕ್ ವೈಸ್ ಎನರ್ಜೈಸ್ ಮಾಡ್ತೀವಿ. ಅಲ್ಲಿ ಎನರ್ಜಿ ಪಾಸ್ ಆಗ್ತಾ ಹೋಗುತ್ತೆ. ನಮ್ಮಲ್ಲೂ ಸಹ ಎನರ್ಜಿ ಇಲ್ಲಿಂದ ಬರುತ್ತೆ, ಇಲ್ಲಿಂದಲೂ ಬರುತ್ತೆ, ನಿಮ್ಮ ಕೈನಲ್ಲೂ ಬರುತ್ತೆ. ಇದೆಲ್ಲ ನಿಮಗೆ ಎನರ್ಜಿ ಪಾಸ್ ಮಾಡ್ತಾ ಇದ್ದಾಗ ಎನರ್ಜಿ ಮೂಲಾಧಾರದಲ್ಲಿ ಫೈನಾನ್ಷಿಯಲ್ ಎನರ್ಜಿ ಡೆವಲಪ್ ಆಗುತ್ತೆ, ಫ್ಯಾಮಿಲಿ ಎನರ್ಜಿ ಎನರ್ಜೈಸ್ ಆಗುತ್ತೆ, ಆರೋಗ್ಯದಲ್ಲಿ ಹೆಲ್ತ್ ಎನರ್ಜಿ ಡೆವಲಪ್ ಆಗುತ್ತೆ. ಹಾಗೆ ನಿಮ್ಮ ಕಮ್ಯುನಿಕೇಷನ್, ಪ್ರೀತಿ, ಶಾಂತಿ, ನೆಮ್ಮದಿಯ ಆರೋಗ್ಯದ ಶಕ್ತಿ ಹೃದಯ ಚಕ್ರಕ್ಕೆ ಬಂದು ತಲುಪುತ್ತೆ, ಅದು ಎನರ್ಜೈಸ್ ಆಗುತ್ತೆ. ಕುತ್ತಿಗೆ ಭಾಗದಲ್ಲಿ ಮಾತಿನ ಶಕ್ತಿ, ಜ್ಞಾನದ ಶಕ್ತಿ ಮತ್ತು ಕಮ್ಯುನಿಕೇಷನ್ ಪವರ್ ಎಲ್ಲ ಡೆವಲಪ್ ಆಗಿ ನೀವು ಶ್ರೇಷ್ಠ ವ್ಯಕ್ತಿ ಆಗಲಿಕ್ಕೆ ಅಲ್ಲಿ ಎನರ್ಜಿ ಪಾಸ್ ಆಗುತ್ತೆ ವಿಶುದ್ಧ ಚಕ್ರಕ್ಕೆ. ಅದೇ ರೀತಿ ಆಜ್ಞಾಚಕ್ರಕ್ಕೆ ಎನರ್ಜಿ ಪಾಸ್ ಆಗುತ್ತೆ, ಅಲ್ಲಿ ಜ್ಞಾನದ ಸಂಪತ್ತು ಓಪನ್ ಆಗುತ್ತೆ, ಥರ್ಡ್ I open ಆಗುತ್ತೆ, ಸಿಕ್ಸ್ ಸೆನ್ಸ್ ಓಪನ್ ಆಗುತ್ತೆ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಓಪನ್ ಆಗುತ್ತೆ. ಬಹಳ ದೊಡ್ಡ ಚಕ್ರ ಇದು. ಅಲ್ಲೂ ಸಹ ಎನರ್ಜಿ ನಾವು ಈ ಥರ ಪಾಸಿಟಿವ್ ಆದಾಗ ಅಲ್ಲಿ ಎನರ್ಜಿ ತುಂಬಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಸಹಸ್ರಾರು ಚಕ್ರದಲ್ಲಿ ಎನರ್ಜಿ ಪಾಸ್ ಆಗುತ್ತೆ, ಯೂನಿವರ್ಸಲ್ ಎನರ್ಜಿ ಅಲ್ಲಿ ಬಂದು ಸ್ಟೋರ್ ಆಗುತ್ತೆ. ನಾವು ನಿಮಿತ್ತ ಮಾತ್ರ, ನಾವೊಂದು ಹ್ಯಾಂಡ್ಸೆಟ್ ಇದ್ದಾಗೆ ಯೂನಿವರ್ಸಲ್ ಕನೆಕ್ಷನ್, ಮೊಬೈಲ್ ಡೇಟಾ ಎಲ್ಲ ಅವರೇ ಕೊಡೋದು ಪರಮಾತ್ಮ. ನಿಮ್ಮ ಇಷ್ಟದೇವರ ರೂಪದಲ್ಲಿ ಬರುತ್ತೆ ಆ ಶಕ್ತಿ. ನನ್ನ ಮಧ್ಯಸ್ಥಿಕೆ ಏನಿಲ್ಲ, ನಾನು ಮಾತ್ರ ಒಂದು ಮೀಡಿಯಾ ಥರ ಇರ್ತೀನಿ ಅಷ್ಟೇ. ಅದನ್ನ ಬಂದು ಎನರ್ಜಿ ಪಾಸ್ ಮಾಡಿ ತಗೊಳ್ಳೋದು, ಕಳಿಸ್ಕೊಡೋದಷ್ಟೇ. ಆ ಎನರ್ಜಿನ ಪಾಸ್ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಇವರಿಗೆ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗಿದೆಯಾ, ಎನರ್ಜಿ ತುಂಬಿದೆಯಾ, ಅವ್ರು ಎನರ್ಜೈಸ್ ಆಗಿದ್ದಾರೆ ಅಂತ ನಾವು ಸ್ಕ್ಯಾನ್ ಮಾಡ್ತೀವಿ. ಆ ಎನರ್ಜಿ ಸ್ಕ್ಯಾನ್ ಮಾಡಿದಾಗ ಅವರಿಗೆ ರಿಸಲ್ಟ್ ಬರುತ್ತೆ, ಇವ್ರದ್ದು ಎನರ್ಜೈಸ್ ಆಗಿದೆ ಅಂತ. ಹಾಗೆ ಮುಂದಿನ ಚಕ್ರ ಎನರ್ಜೈಸನ್ನು ಚೆಕ್ ಮಾಡ್ತೀವಿ, ಅದು ಎನರ್ಜೈಸ್ ಆಗಿದೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿದೆಯಾ, ಸಿಕ್ಸ್ಟಿ ಪರ್ಸೆಂಟ್ ಆಗಿದೆಯಾ, ಫಾರ್ಟಿ ಪರ್ಸೆಂಟ್ ಎಲ್ಲ ನಿಮಗೆ ಬರವಣಿಗೆ ರೂಪದಲ್ಲಿ ಕೊಡ್ತೀವಿ. ಎಷ್ಟು ಪರ್ಸೆಂಟೇಜ್ ತೊಗೊಂಡಿದ್ದೀರ ಚಕ್ರಗಳಲ್ಲಿ, ಎನರ್ಜೈಸಿಂಗ್ ಪವರೇ ಬೇರೆ.
ಚಕ್ರಗಳು ಚಕ್ರ ವರ್ಕ್ಶಾಪ್ ಮುಂಚೆ ನೆಗೆಟಿವ್ ಆಗಿದ್ದರೆ ಅದನ್ನು ಪಾಸಿಟಿವ್ ಮಾಡೋ ಟೆಕ್ನಿಕ್ಕು ಚಕ್ರ ಎನರ್ಜೈಸಿಂಗ್, ಚಕ್ರ ಬ್ಯಾಲೆನ್ಸಿಂಗ್ ಅಂತ ಹೇಳ್ತೀವಿ. ಆ ಎನರ್ಜಿ ಬ್ಯಾಲೆನ್ಸ್ ಆದಾಗ ನಿಮ್ಮ ಪವರ್ ಎಷ್ಟು ಬಂದಿದೆ? ಹತ್ತು ಕೋಟಿ ಎನರ್ಜಿ ಬಂದಿದೆಯಾ ಮ್ಯಾಕ್ರೋಕಾಸ್ಮಿಕ್ ಎನರ್ಜಿ, ಐವತ್ತು ಕೋಟಿ ಎನರ್ಜಿ ಬಂದಿದೆಯಾ, ಒಂದು ಸಾವಿರ ಕೋಟಿ ಪಾಸಿಟಿವ್ ಎನರ್ಜಿ ಮ್ಯಾಕ್ರೋಕಾಸ್ಮಿಕ್ ಎನರ್ಜಿ ಅಂದರೆ ವಿಶ್ವಶಕ್ತಿ. ವಿಶ್ವಶಕ್ತಿ nothing but our favourite god, ನಾವು ನಂಬಿರುವಂಥ ಒಂದು ಶಕ್ತಿ, ಒಂದು ಪರಮಾತ್ಮ. ಆ ಶಕ್ತಿ ನಮಗೆ ಈ ಧ್ಯಾನದ ಮೂಲಕ, ಈ ಚಕ್ರಗಳ ಧ್ಯಾನದ ಮೂಲಕ, ಎನರ್ಜೈಸಿಂಗ್ ಮೂಲಕ ಎಷ್ಟು ನಾನು ಪಡ್ಕೊಂಡಿದ್ದೇನೆ ಈ ದಿನ, ಗುರೂಜಿಯವರು ಎಷ್ಟು ನನಗೆ ಎನರ್ಜೈಸ್ ಮಾಡಿದ್ದಾರೆ, ನಿಮಗೆ ರಿಸಲ್ಟ್ ಬಂದ್ಬಿಡುತ್ತೆ. ಅದಕ್ಕೆ ಒಂದು ಚಕ್ರ ರಿಸಲ್ಟ್ ಕಾಪಿ ಇದೆ. ಆ ರಿಸಲ್ಟ್ ಕಾಪಿ ನಿಮಗೆ ಕೊಟ್ಟು ತಿಳಿಸ್ಕೊಡ್ತೀವಿ. Before healing, after healing, before balancing, after balancing, ಎರಡು ರಿಸಲ್ಟ್ ಬರುತ್ತೆ. ಬಿಫೋರ್ ಹೀಲಿಂಗ್ ನೆಗೆಟಿವ್ ಇದ್ದರೆ ಆಫ್ಟರ್ ಬ್ಯಾಲೆನ್ಸಿಂಗ್ ಎನರ್ಜಿ ಚೇಂಜ್ ಆಗಿರುತ್ತೆ. ಇದು ಅಲ್ಲಿಂದ ನಿಮ್ಮ ಲೈಫ್ ಚೇಂಜ್ ಆಯಿತು ಅಂತ ನಿಮಗೊಂದು ಅದ್ಭುತವಾದ ಪವರ್ ಕೊಟ್ಬಿಡ್ತಾನೆ ಪರಮಾತ್ಮ. ಅದು ನಿಮ್ಮೊಳಗಿರೋ ಪವರ್ ಓಪನ್ ಆಗುತ್ತೆ ಅಷ್ಟೇ. ಅದನ್ನು ಎನರ್ಜೈಸಿಂಗ್ ಅಂತಾರೆ. ಎನರ್ಜೈಸ್ ಆದಮೇಲೆ ಒಳಗಿರೋ ಪವರ್ ಓಪನ್ ಆಗುತ್ತೆ. ಈ ಥರ ಎನರ್ಜಿ ಹಿಂಗೆ ಓಪನ್ ಆಗ್ತಾ ಹೋಗುತ್ತೆ. ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಮಾಡ್ತಾ ಒಂದು ದಿವಸ ಇಷ್ಟಿರುತ್ತೆ ಸೈಜು, ಆಮೇಲೆ ಸೈಜ್ ಸೈಜ್ ದೊಡ್ಡದಾಗ್ತಾ ಆಗ್ತಾ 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 ಹಿಂಗೆ ಎಕ್ಸ್ಪ್ಯಾಂಡ್ ಆಗ್ತಾ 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 ನಿಮ್ಮ ಪ್ರಭಾವಳಿ ಎಕ್ಸ್ಪ್ಯಾಂಡ್ ಆಗಿಬಿಡುತ್ತೆ. ಇಷ್ಟು ದೊಡ್ಡ ವ್ಯಕ್ತಿ ಆಗ್ತೀರ. ಮನುಷ್ಯರು ಅಷ್ಟು ದೊಡ್ಡ ಪವರ್ ಇಟ್ಕೊಂಡಿರೋರು ಯಾರೂ ಸಾಮಾನ್ಯರಲ್ಲ. ಹಾಗಾಗಿ ಯದ್ಭಾವಂ ತದ್ಭವತಿ, ನಾವು ಹೆಂಗೆ ಭಾವನೆಗಳನ್ನು ವ್ಯಕ್ತಪಡಿಸ್ತೀವೋ ಅಂಥ ಬದುಕು ನಮ್ಮದಾಗಬೇಕಂದ್ರೆ ಚಕ್ರಗಳು ಎನರ್ಜೈಸ್ ಆಗಬೇಕು. ಲಾ ಆಫ್ ಅಟ್ರಾಕ್ಷನ್, ನೀವೇನೋ ಒಂದು ಅಟ್ರ್ಯಾಕ್ಟ್ ಮಾಡಬೇಕು, ಒಂದು ಸಕ್ಸಸ್ ಆಗಬೇಕು, ಇಂಥ ಗುರಿ ನಾನು ಗೋಲ್ ಮುಟ್ಟಬೇಕು ಅಂದರೆ ನಿಮ್ಮ ಎನರ್ಜಿ ಪಾಸಿಟಿವ್ ಇರಬೇಕು. ಆಗ ನೀವು ಅಟ್ರ್ಯಾಕ್ಟ್ ಮಾಡ್ತೀರ ಲಾ ಆಫ್ ಅಟ್ರಾಕ್ಷನ್ ರೂಪದಲ್ಲಿ. ಅದಕ್ಕೆ ಈ ಎನರ್ಜೈಸಿಂಗ್ ಬಹಳ ಮುಖ್ಯ. ಹಾಗಾಗಿ ಬರಲಿಸುವಂಥ, ನಾವು ಕಳಿಸುವಂಥ ಎನರ್ಜಿ ನಿಮ್ಮ ಅವರದಲ್ಲಿ ಬಂದು ಸ್ಟೋರ್ ಆಗುತ್ತೆ, ನಿಮ್ಮ ಸೂಕ್ಷ್ಮ ಶರೀರದಲ್ಲಿ, ನಿಮ್ಮ ಇದು ಅಸ್ಟ್ರಲ್ ಬಾಡಿನಲ್ಲಿ ಎನರ್ಜಿ ಸ್ಟೋರ್ ಆಗುತ್ತೆ. ಆ ಎನರ್ಜಿ ನೀವು ಡೈಲಿ ಧ್ಯಾನ ಮಾಡ್ತಾ ಜಾಸ್ತಿ ಮಾಡ್ಕೊತಾ ಹೋಗಬೇಕು. ಗುರೂಜಿ ಕಳಿಸಿದರೆ ಸಾಕು, ಒಂದು ನಿಂಬೆಹಣ್ಣು ಕಟ್ ಮಾಡಿ ಕೊಟ್ಬಿಟ್ರು, ಒಂದು ತಾಯ್ತ ಕೊಟ್ಬಿಟ್ರು ಸರಿ ಹೋಗುತ್ತೆ, ಒಂದು ಒಂದು ತಿಂಗಳು ಎರಡು ತಿಂಗಳು. ಅದು ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಪವರ್ ಇರುತ್ತೆ ಆತ್ಮೀಯರೇ. ಆಮೇಲೆ ಪವರ್ ಇರಲಿಕ್ಕೆ ಕಾಪಾಡ್ಕೊಳ್ಳಿಕ್ಕಾಗಲ್ಲ. ಆ ಪವರ್, ನಿಜವಾದ ಪವರ್ ಯಾರು? ನೀವೇ. ನಿಮ್ಮೊಳಗಿನ ಪವರೇ ನಿಮಗೆ ಶಾಶ್ವತ ಆತ್ಮೀಯರೇ, ಅರ್ಥ ಮಾಡ್ಕೊಳ್ಳಿ. ನಾನು ಕಳಿಸಿದ್ದು ಸಹ ಕೆಲವು ದಿವಸ ಇರುತ್ತೆ, ಆಮೇಲೆ ನೀವು ಕಾಪಾಡ್ಕೋಬೇಕಂದ್ರೆ ಡೈಲಿ ನಾನು ಹೇಳಿದ್ದನ್ನು ಅಭ್ಯಾಸ ಮಾಡಿಕೊಂಡು ಡೈಲಿ ನಮ್ಮ ಹಾಗೆ ನೀವು ಸಹ ಎನರ್ಜಿ ತುಂಬ್ಕೊತಾ ಹೋದರೆ ನಿಮ್ಮ ಅವರ ಯಾವತ್ತೂ ಕಂಜೆಸ್ಟೆಡ್ ಆಗಲ್ಲ, ಮತ್ತು ಕುಗ್ಗೋದಿಲ್ಲ, ನಿಮ್ಮ ಮನಸ್ಸು ಕುಗ್ಗೋಲ್ಲ, ನಿಮ್ಮ ಕನಸು ಕುಗ್ಗೋಲ್ಲ, ನಿಮ್ಮ ಆರೋಗ್ಯ ಸಮಸ್ಯೆ ಬರೋದೇ ಇಲ್ಲ. ಇದು ವಾಸ್ತವ. ನೀವು ಡೈಲಿ ಅದಕ್ಕೆ ಫೀಡ್ ಮಾಡಬೇಕು. ಡೈಲಿ ನಾವು ಆಹಾರ ಹೆಂಗೆ ತೊಗೊತೀವಿ ಹೊಟ್ಟೆಗೆ, ಈ ಆಧ್ಯಾತ್ಮಿಕ ಆಹಾರವನ್ನು ತೊಗೊತ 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 ನಮ್ಮ ಎನರ್ಜಿನ ಪಾಸಿಟಿವ್, ಯಾರೇ ಆಗಿರಲಿ, ಸಾಮಾನ್ಯನಿರಲಿ ಅಸಾಮಾನ್ಯ ವ್ಯಕ್ತಿ ಇರಲಿ, ಎಲ್ಲರಿಗೂ ಈ ಪವರ್ ತೊಗೊಳಕ್ಕೆ ಅಧಿಕಾರ ಇದೆ ಮಿತ್ರರೇ. ಹಾಗಾಗಿ ನಿಮ್ಮೊಳಗಿರುವ ಎನರ್ಜಿನ ಡೈಲಿ ಎನರ್ಜೈಸ್ ಮಾಡ್ಕೊಳ್ಳೋಕೆ ಟೆಕ್ನಿಕ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನೀವು ಸಹ ಎನರ್ಜಿ ತೊಗೊಂಡು ಎನರ್ಜೈಸ್ ಎನರ್ಜೈಸ್ ಎನರ್ಜಿ ಎಲ್ಲ ಚಕ್ರಗಳನ್ನು ಎನರ್ಜೈಸ್ ಮಾಡ್ಕೋಬೋದು. ಬಟ್ ಭಾಳ ಸೂಕ್ಷ್ಮವಾಗಿ ಮಾಡಬೇಕು, ನಮ್ಮ ಹತ್ರ ಕಲ್ತ್ಕೊಂಡು ಮಾಡ್ಕೋಬೇಕು ನೀವು. ಅದೆಲ್ಲ ನಿಮಗೆ ಕಲಿಸ್ಕೊಡ್ತೀವಿ, ಯಾವುದೇ ನೀವು ಚಿಂತೆ ಮಾಡಬೇಡಿ, ಯಾವುದೇ ಭ್ರಮೆ ಇಲ್ಲ, ಮೂಢನಂಬಿಕೆ ಇಲ್ಲ, ಇದರಲ್ಲಿ ವಾಸ್ತವ ಇದೆ. ನಿಮ್ಮೊಳಗಿನ ಅಂತರಂಗದ ಸತ್ಯ ಇದು, ನಿಮ್ಮೊಳಗಿರೋ ಸಂಪತ್ತಿದು. ಅದನ್ನು ಸಂಪತ್ತನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು ಅನ್ನೋ ಚಕ್ರ ಧ್ಯಾನದಲ್ಲೇ ಮಾಡ್ಕೊಳ್ಳೋದು. ಚಕ್ರ ಎನರ್ಜೈಸ್ ಆದಮೇಲೆ ಅದರ ಎನರ್ಜಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸ್ಟಾರ್ಟ್ ಆಗುವಂಥ ಜರ್ನಿ ನಿಮ್ಮ ಜೀವನದ ಕೊನೆ ತನಕ ನಿಮ್ಮನ್ನು ಕೈ ಬಿಡೋದಿಲ್ಲ. ಇದು ವಾಸ್ತವ.
ಇದನ್ನೇ ನಿಜವಾದ ಸ್ಪಿರಿಚುಯಾಲಿಟಿ ಅಥವಾ ಆಧ್ಯಾತ್ಮ ಅಂತ ಹೇಳೋದು. ಈ ಪರಮಾತ್ಮ ನಮ್ಮೊಳಗಿದ್ದಾನೆ. ನಮ್ಮ ಆತ್ಮ ಪರಮಾತ್ಮನೊಂದಿಗೆ ಮಿಲನವಾಗ ಮಾರ್ಗವೇ Chakrayoga, ಚಕ್ರ ಧ್ಯಾನ, ಚಕ್ರ ಎನರ್ಜೈಸಿಂಗ್ ಅಂತ ಹೇಳ್ತೀವಿ ಆತ್ಮೀಯರೇ. ಇದ್ರ ಬಗ್ಗೆ ಹೆಚ್ಚಿನ ಭಾಗ ತಿಳ್ಕೊಳ್ಳಿ. ಜ್ಞಾನಿಗಳಾಗಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಜ್ಞಾನವನ್ನು ಕಲಿಸ್ಕೊಡಿ, ಕಲಿಸಿ ಅವರು ಭಾಳ ಬಂಗಾರ ಆಗಲಿ, ನಿಮ್ಮ ಕನಸುಗಳು ನನಸಾಗಲಿ, ನಿಮ್ಮ ಮಕ್ಕಳು ನಿಮ್ಮ ಮನೆಗೆ ಒಳ್ಳೆಯ ಶ್ರೇಷ್ಠ ವ್ಯಕ್ತಿಗಳಾಗಲಿ, ಈ ದೇಶಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಲಿ ಮತ್ತು ವಿಶ್ವಕ್ಕೂ ಶ್ರೇಷ್ಠ ಪ್ರಜೆಗಳಾಗಲಿ ಅಂತ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಬೆಂಗಳೂರಲ್ಲಿದ್ದರೆ ಇಲ್ಲಿ ಬನ್ನಿ, ನೇರವಾಗಿ ಬನ್ನಿ, ಅಥವಾ ಆನ್ಲೈನಲ್ಲೂ ಈ ವಿದ್ಯೆಯನ್ನು ಕಲ್ತ್ಕೋಬೋದು ನೀವು. ತಮ್ಮೆಲ್ಲರಿಗೂ ಸ್ವಾಗತ. ಕೆಳಗೆ ಬರುತ್ತಿರೋ ನಂಬರ್ನ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಜಾಯಿನ್ ಮಾಡ್ಬೋದು ಕಾರ್ಯಕ್ರಮದಲ್ಲಿ. ಭಾಳ ವಿಶೇಷವಾದ ಕಾರ್ಯಾಗಾರ ಇದು, ಯಾರೂ ಮಿಸ್ ಮಾಡ್ಕೋಬೇಡಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.